ಫುಟ್ಪಾತ್ಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿವೆ ನಂದಿನಿ ಬೂತ್ಗಳು. ಪಾದಾಚಾರಿಗಳು ರಸ್ತೆಯ ಮೇಲೆ ಓಡಾಡುವ ಅನಿವಾರ್ಯತೆ. ಅನಧಿಕೃತ ಶೆಡ್ಗಳಿಗೆ ಗೇಟ್ ಪಾಸ್ ಯಾವಾಗ? ಕೆಎಂಎಫ್ ಮತ್ತು ಜಿಬಿಎ ಗೊಂದಲದಲ್ಲಿ ಅಕ್ರಮ ಮಳಿಗೆಗಳು. ನಂದಿನಿ ಹೆಸರಿನಲ್ಲಿ ಫುಟ್ಪಾತ್ ಒತ್ತುವರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Prajadhvani TV. ಪ್ರಿಯ ವೀಕ್ಷಕರೇ, ನಮ್ಮ ಮೆಟ್ರೋ ನಗರ ಬೆಂಗಳೂರಿನ ಬಹುದೊಡ್ಡ ಸಮಸ್ಯೆ ಅಂದ್ರೆ ಫುಟ್ಪಾತ್ ಒತ್ತುವರಿ. ಪಾದಾಚಾರಿಗಳು ನಡೆಯಬೇಕಾದ ಜಾಗದಲ್ಲಿ ವ್ಯಾಪಾರ ಮಳಿಗೆಗಳು, ವಾಹನ ನಿಲುಗಡೆ, ಗೂಡಂಗಡಿಗಳು ತಲೆ ಎತ್ತಿ ನಿಂತಿರುವುದು ಸಾಮಾನ್ಯವಾಗಿದೆ. ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪ್ರಮುಖ ಪಾದಾಚಾರಿ ಮಾರ್ಗಗಳನ್ನ ಅತಿಕ್ರಮಿಸಿರುವಂತ ನಂದಿನಿ ಹಾಲು ಬೂತ್ಗಳ ಸ್ಟೋರಿ ಏನು ಅಂತ ನೀವೇ ನೋಡಿ ಗೊತ್ತಾಗತ್ತೆ. ಫುಟ್ಪಾತ್ಗಳಲ್ಲಿ ಅಕ್ರಮವಾಗಿ ತಲೆ ಎತ್ತಿವೆ ನಂದಿನಿ ಬೂತ್ಗಳು. ಪಾದಾಚಾರಿಗಳು ರಸ್ತೆಯ ಮೇಲೆ ಓಡಾಡುವ ಅನಿವಾರ್ಯತೆ. ಅನಧಿಕೃತ ಶೆಡ್ಗಳಿಗೆ ಗೇಟ್ ಪಾಸ್ ಯಾವಾಗ?